ಬನ್ನಿ, ಒಂದೇ ವೇದಿಕೆ ಮೇಲೆ ನಿಂತ್ಕೊಂಡು ಇಬ್ರು ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ನೀವು ರಾಜಕಾರಣಿಗಳು ಎಷ್ಟು ರೀತಿಯ ಈ ಸಮಾಜವನ್ನು ಹಾಳು ಮಾಡಿದಿರಿ ಅಂತನ್ನುವಂಥದ್ದು ನಾವು ಹೇಳ್ತೀವಿ. ಇವತ್ತು ಮುಸ್ಲಿಮರಿಗೆ ಎಷ್ಟು ಮೋಸ ಮಾಡಿದಿರಿ ಅಂತ ದಾಖಲೆ ಸಹಿತ ಬಿಡುಗಡೆ ಮಾಡುವಂತದ್ದು ನಮ್ಮ ಹತ್ರ ಇದೆ. ನಾನು ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಸ್ವಾಮೀಜಿಯವರು ಥರ್ಡ್ ರೇಟ್ ಅನ್ನುವಂಥ ಶಬ್ದವನ್ನು ಬಳಸಿದ್ರಿ. ಇನ್ನು bjp ಅವರು ಸಂಬಂಧಪಟ್ಟ bjp ಅವರು ಉತ್ತರ ಕೊಡಬೇಕು, ಅವ್ರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇತ್ತೀಚೆಗೆ kalburagi ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇವರು ಬಹಳ ಅಸಡ್ಯವಾಗಿ ಅಸಭ್ಯವಾಗಿ ಮಾತನಾಡಿದ್ದು ಶ್ರೀರಾಮ ಸೇನೆ ಸಂಘಟನೆಯ ಮೂಲಕ ನಾನು ಇದನ್ನು ಖಂಡಿಸ್ತಾ ಇದ್ದೀನಿ. ನೀವು ಏನು ಮಾತಾಡ್ತಾ ಇದ್ದೀರಿ ಅಂತನ್ನುವಂಥದ್ದು ಯೋಚನೆ ಮಾಡಿ ಮಾತಾಡಬೇಕು. ಒಬ್ಬ ಪೂಜ್ಯ ಸ್ವಾಮೀಜಿಯವರ ಬಗ್ಗೆ ಅವನು ಇವನು ಥರ್ಡ್ ರೇಟ್ ಅಂತ ಹೇಳಿ ನೀವು ಮಾತನಾಡಿದ್ದು ನಿಮಗೆ ಶೋಭೆ ತರುವಂಥದ್ದಲ್ಲ. ನೀವು ವೈಯಕ್ತಿಕವಾಗಿ ಅವರ ಮೇಲೆ ದಾಳಿ ಮಾಡಿದಿರಿ, ವಿಷಯದ ಮೇಲೆ ದಾಳಿ ಮಾಡಿಲ್ಲ. ವಿಷಯದ ಕುರಿತು ನೀವು ದಾಳಿ ಮಾಡಿದ್ದರೆ ನಮಗೇನು ಅಭ್ಯಂತರ ಇರಲಿಲ್ಲ. ಶ್ರೀರಾಮ ಸೇನೆ ಸಂಘಟನೆಯೂ ಕೂಡ ಅದರಲ್ಲಿ ನೀವು ಉಲ್ಲೇಖವನ್ನು ಮಾಡಿದಿರಿ. ಮತ್ತು ಪೂಜ್ಯ ಸ್ವಾಮೀಜಿಯವರು ಕಳೆದ ನಲವತ್ತು ವರ್ಷದಿಂದ ಹಿಂದೂ ಸಂಘಟನೆಗಳಲ್ಲಿ ಇದ್ದಾರೆ. ಸೊ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಬಿಟ್ಟು ನಾವೆಲ್ಲ ಭಾರತೀಯರು, ನಾವೆಲ್ಲ ಹಿಂದೂಗಳು ಅಂತ ಹೇಳಿ ನಲವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಜಾತೀಯತೆ ವಿಷಬೀಜ ಬಿತ್ತುವಂತಹ ನಿಮ್ಮಂಥ ರಾಜಕಾರಣಿಗಳು, ಇವತ್ತ ರಾಜಕಾರಣದಲ್ಲಿ ಎಷ್ಟು ಜಾತೀಯತೆ ಇದೆ, ಜಾತಿ ಇದೆ, ಎಷ್ಟು ರೀತಿಯ ಕಲಹಗಳನ್ನು ಉಂಟು ಮಾಡಿದಿರಿ, ಎಷ್ಟು ಒಡೆದು ಹಾಕಿದಿರಿ ಸಮಾಜವನ್ನು ಅಂತನ್ನುವಂಥದ್ದು ಸಮಾಜ ಇವತ್ತು ಚೀತು ಅಂತ ಇದೆ. ಅಂಥ ಇದರಲ್ಲಿ ಕಳೆದ ನಲವತ್ತು ವರ್ಷದಿಂದ ನೂರಾರು ವರ್ಷದ ಇತಿಹಾಸ ಇರುವಂತಹ ಆಂದೋಲನ, ಇವತ್ತು ಆಂದೋಲನದಲ್ಲಿರುವಂತಹ ಮಠ, ಮಠದ ಪೂಜ್ಯರ ಬಗ್ಗೆ ಇವತ್ತು ನೀವು ಮಾತನಾಡ್ತಾ ಇರುವಂತಹದ್ದು ಅತ್ಯಂತ ಕೆಟ್ಟದಾಗಿ ಮಾತನಾಡಿದ್ರಿ. ಕ್ಷಮೆ ಕೇಳಬೇಕು ನೀವು, ಕ್ಷಮೆ ಕೇಳಬೇಕು ನೀವು. ಸ್ವಾಮೀಜಿಯವರ ಬಗ್ಗೆ, ಆ ಮಠದ ಬಗ್ಗೆ ನೀವು ಮಾತನಾಡಿದಂತಹ ಶಬ್ದವನ್ನು ವಾಪಸ್ ತಗೊಂಡು ಕ್ಷಮೆ ಕೇಳಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಲ್ಲಾದ್ರೆ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇನ್ನು bjp ಯವರ ನೀವು ಫೋಟೋಗಳನ್ನು ತೋರಿಸಿದಿರಿ, bjp ಯವರ ಅಕ್ಕಪಕ್ಕದಲ್ಲಿ ರೌಡಿಗಳಿದ್ದಾರೆ ಅಂತೇಳಿ. ಅದನ್ನು bjp ಯವರು ಕೇಳ್ಕೊಳ್ಳಿ ನೀವು, ನಮಗೆ ನಮಗೆ ಸಂಬಂಧ ಇಲ್ಲ. ನಾವು bjp ಯವರು ಸಪೋರ್ಟ್ ಮಾಡ್ತಾ, ಆದ್ರೆ bjp ಯವರಲ್ಲ. ನಾವು ಹಿಂದುತ್ವದ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇರುವಂತ ನಾವು ಶ್ರೀರಾಮ್ ಸೇನೆ ಸಂಘಟನೆ ಇದ್ದೀವಲ್ಲ, ಯಾವುದೇ ಪಕ್ಷದ ಅಡಿಯಾಳಾಗಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಿಮಗೆ ಕೇಸ್ ಹಾಕೋದ್ ಬಿಟ್ರೆ ಇನ್ನೇನ್ ಬೇರೆ ಬೇರೆ ಏನ್ ಮಾಡ್ಬೋದು? ಬನ್ನಿ, ಒಂದೇ ವೇದಿಕೆ ಮೇಲೆ ನಿಂತ್ಕೊಂಡು ಇಬ್ರು ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ನೀವು ರಾಜಕಾರಣಿಗಳು ಎಷ್ಟು ರೀತಿಯ ಈ ಸಮಾಜವನ್ನು ಹಾಳು ಮಾಡಿದ್ದೀರಿ ಅಂತನ್ನುವಂಥದ್ದು ನಾವು ಹೇಳ್ತೀವಿ. ಭ್ರಷ್ಟ ವ್ಯವಸ್ಥೆಯನ್ನು ನೀವು ನಿರ್ಮಾಣ ಮಾಡಿದ್ದೀರಿ ಅಂತನ್ನುವಂಥದ್ದು ಹೇಳ್ತೀವಿ. ಇವತ್ತು kalburagi, ಬೀದರ್ ಆ ಸುತ್ತಮುತ್ತಲು ಇದ್ದ ಇರುವಂತ ವಕ್ಫ್ ಬೋರ್ಡ್ ಆಸ್ತಿಯನ್ನ ನೀವು ನುಂಗಿ ನೀವು ನುಂಗಿ ಇವತ್ತು ಮುಸ್ಲಿಮರಿಗೆ ಎಷ್ಟು ಮೋಸ ಮಾಡಿದಿರಿ ಅಂತ ದಾಖಲೆ ಸಹಿತ ಬಿಡುಗಡೆ ಮಾಡುವಂತದ್ದು ನಮ್ಮ ಹತ್ರ ಇದೆ. ಬಿಡುಗಡೆ ಮಾಡ್ಬೇಕು ನಾವು. ಈಗಾಗಲೇ ಅನ್ವರ್ ಮಾನ್ಪಾಡಿನೇ, ಅದರ ಅಲ್ಪಸಂಖ್ಯಾತ ಅಧ್ಯಕ್ಷರನ್ನೇ, ವಕ್ಫ್ ಬೋರ್ಡ್ ಅಧ್ಯಕ್ಷರನ್ನೇ ಡಿಕ್ಲೇರ್ ಮಾಡಿದ್ದಾರೆ. ಸೊ ನೀವು ಎಷ್ಟು ನುಂಗಿ ಹಾಕಿದಿರಿ ವಕ್ಫ್ ಬೋರ್ಡಿನ ಆಸ್ತಿಯನ್ನ ಅಂತನ್ನುವಂಥದ್ದು ದಾಖಲೆ ಇದೆ, ಅದ್ರ ಬಗ್ಗೆ ಮಾತಾಡಿ. ಇನ್ನು ರೌಡಿ ಶೀಟರ್ ಫೋಟೋಗಳನ್ನು ತೋರಿಸೋದ್ ಜೊತೆಗೆ ಮೊನ್ನೆ ನಡೆದಂಥ ಮುಸ್ಲಿಮರು ಮಾಡಿದಂಥ ಗುಪ್ತಾಂಗಕ್ಕೆ ಶಾಕ್ ಕೊಟ್ಟಿದಾರಲ್ಲ, ಅದು ಆ ಫೋಟೋ ಯಾಕೆ ತೋರಿಸ್ಲಿಲ್ಲ? ಆ ಫೋಟೋ ತೋರಿಸ್ಬೇಕಾಗಿತ್ತು. ಅದು ತಾಲಿಬಾನ್ ಅಲ್ಲೇನದು? ಈ ದೇಶದಲ್ಲಿ ಬತ್ತಲೆ ಮಾಡಿ ಅವರು ಗುಪ್ತಾಂಗಕ್ಕೆ ಶಾಕ್ ಕೊಡ್ತಾರೆ, ಇಡೀ ರಾಜ್ಯ ಅದರ ಬಗ್ಗೆ ತಲ್ಲಣ ಆಗಿದೆ. ಇದು ಇಂಥವರನ್ನ ನೀವು ಸಾಕ್ತಾ ಇದ್ರಿ, ಅವರು ಶಿಕ್ಷೆ ಕೊಡ್ತಾರೆ ಅಂತ ಅನ್ನುವಂಥ ಅವ್ರು ಶಿಕ್ಷೆ ನೀವಲ್ಲ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ಬೇಕು ಮಾಡ್ತಾ ಇದೆ, ಆದ್ರೆ ಅದ್ರ ಅದರ ಮೇಲೆ ಒತ್ತಡ ತರುವಂತಹದ್ದು ನೀವು ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಸೊ ಈ ರೀತಿಯ ನಾನು kalburgiಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ swamiji ಥರ್ಡ್ ರೇಟ್ ಅನ್ನುವಂಥ ಶಬ್ದವನ್ನು ಬಳಸಿದಿರಿ, ಸ್ವಯಂ ಘೋಷಿತ ಅಂತನ್ನುವಂಥ ಬಳಸಿ ಬಳಸಿದಿರಿ ನೀವು. ಸೊ ಇದು ವಾಪಸ್ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಶ್ರೀರಾಮ ಸೇನೆ ಸಂಘಟನೆ ಇಡೀ ರಾಜ್ಯದ ದಲ್ಲಿ ಏನಿದೆ, ಏನ್ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಇದ್ದಿದ್ದರಿಂದನೇ ನಾವು ಬೆಳೆದಿದ್ದೀವಿ, ಬೆಳೀತಾ ಇದ್ದೀವಿ. ಇನ್ನು bjp ಸಂಬಂಧಪಟ್ಟಾಗ bjp ಅವರು ಉತ್ತರ ಕೊಡ್ಬೇಕು. ಅವ್ರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಅವ್ರು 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 ಅದಕ್ಕೆ ಉತ್ತರ ಕೊಡ್ಲಿ, ನಮಗೇನು ಸಂಬಂಧ ಇಲ್ಲ ಅದು. ಸೊ ನಾನು ಹೇಳೋದು, ಇವತ್ತು swamiji ಬಗ್ಗೆ ಮಾತನಾಡುವಂಥದ್ದನ್ನ ನೀವು ಹೇಳಿಕೆಯನ್ನು ವಾಪಸ್ ತಗೊಳ್ತಾ ಇದ್ರೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ತಗೊಳ್ಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.